ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಮಹಾಶಿವರಾತ್ರಿ ದಿನ ಉಪವಾಸ ಇರ್ತಾರಲ್ರಿ, ಅದ್ರ ಸಂಬಂಧ ಕಿಚಡಿ ಹೇಗೆ ಮಾಡೋದು ಅಂತ ನನಗೆ ಗೊತ್ತಿರೋದನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಇಲ್ಲಿ ಸಾಬುದಾನಿ ಕಿಚಡಿ ಮಾಡಲಿಕ್ಕೆ ನಾನು ಒನ್ ಫಿಫ್ಟಿ ಗ್ರಾಮಷ್ಟು ಸಾಬುದಾನಿಯನ್ನು ಬೆಳಗ್ಗೆ ನೆನೆ ಹಾಕಿ ಹಾಕ್ಕೊಂಡಿದ್ದೀನಿ ರೀ. ಸಾಯಂಕಾಲ ಮಾಡೋದ್ರಿಂದ ನಾನು ಬೆಳಗ್ಗೆನ ನೆನೆ ಹಾಕ್ಕೊಂಡಿನಿ. ಇಲ್ಲಿ ಒಂದು ಅರ್ಧದಷ್ಟು ಲಿಂಬು, ಒಂದು ಐದರಿಂದ ಆರು ಹಸಿಮೆಣಸಿಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿನಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ ರೀ. ಇಲ್ಲಿ ಒಂದು ಆರರಿಂದ ಏಳು ಸ್ಪೂನು ಶೇಂಗಾದ ಬೀಜ ತೊಗೊಂಡಿದ್ದೀನಿ ರೀ. ಅದನ್ನು ಪುಡಿ ಮಾಡಿ ಇಟ್ಕೊಂಡ್ಬಿಡ್ತೇನೆ ರೀ ಹುರಿದು. ಈಗ ಒಗ್ಗರಣೆಗೆ ಎಣ್ಣೆ, ಎಣ್ಣೆ ಕಾಯ್ದ ನಂತರ ಜೀರಿಗೆ, ಜೀರಿಗೆ ಚಟಪಟ ಅಂದ ನಂತರ ಹಸಿಮೆಣ್ಸಿಕಾಯನ್ನು ಹಾಕ್ತೀನಿ ರೀ. ಇಲ್ಲಿ ಸಾಸಿವೆ ಏನು ಹಾಕೋದಿಲ್ಲ ರೀ ನಾನು, ಕರಿಬೇವು ಉಳ್ಳಾಗಡ್ಡಿ ಏನೂ ಹಾಕೋದಿಲ್ಲ. ಉಪವಾಸಕ್ಕಂತೇಳಿ ಮಾಡೋದ್ರಿಂದ ಈ ಇಷ್ಟು ಸಾಮಗ್ರಿಗಳು ಮಾತ್ರ ಹಾಕ್ತೀನಿ ನೋಡಿರಿ. ಇಷ್ಟು ಮೆಣಸಿನ್ಕಾಯಿ ಫ್ರೈ ಆದ್ರೆ ಸಾಕ್ರಿ. ಇದು ಫ್ರೈ ಆದ ನಂತರ ಸಾಬುದಾನಿಯನ್ನು ಹಾಕ್ಕೊಂಡು ಸ್ವಲ್ಪ ಇದರಲ್ಲಿ ಕಲಸಿ ಬಿಡ್ತೀನಿ ರೀ. ಇದನ್ನು ಕಲಿಸಿ ಸ್ವಲ್ಪ ಅದರೊಳಗೆ ಎಣ್ಣೆ ಒಳಗೆ ಒಂದು ಬೇ ಹೊಂದ್ಕೊಂಡ್ರೆ ಸಾಕ್ರಿ. ಒಂದು ಒಂದು ನಿಮಿಷದಷ್ಟು ಸ್ವಲ್ಪ ಲೀಡ್ ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ ಇಟ್ಕೊತೀನಿ ರೀ. ಆಮೇಲೆ ಇದು ತೆಗೆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಸರಿಯಾಗಿ ಕಲಿಸ್ಕೊಳ್ರಿ. ಲಿಂಬೆ ರಸ ನಾನು ತೆಗೆದೇ ಇಟ್ಕೊಂಡೀನಿ ರೀ. ಜಾಸ್ತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ ಹಾಕೋರಿ, ನಾನು ಹುಳಿ ಕಡಿಮೆ ಹಾಕಿದ್ದೀನಿ. ಇದನ್ನು ಸರಿಯಾಗಿ ಕಲಿಸ್ಕೋರಿ. ಆಮೇಲೆ ಶೇಂಗಾದ ಬೀಜ ಹುರಿದು ಪುಡಿ ಮಾಡಿ ಇಟ್ಕೊಂಡೀನಿ ನೋಡಿರಿ. ಅದನ್ನು ನನಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ನಾನು ಹಾಕ್ಕೊಂಡೀನಿ. ಇಲ್ಲಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹುರಿದ ಶೇಂಗಾದ ಬೀಜ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಆ ಮಿಶ್ರಣ ಜೊತೆ ಕಲಿಸ್ಕೊರಿ. ಆಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಬೇಯ್ಕೊಲಿಕ್ಕೆ ಬಿಡಿರಿ. ಆಮೇಲೆ ಇದು ಆಲ್ಮೋಸ್ಟ್ ಸಾಬುದಾನಿ ಕಿಚಡಿ ರೆಡಿ ಆದಂಗೆ ರೀ. ನೋಡಿ, ಈ ರೀತಿ ಆದರೆ ಸಾಕ್ರಿ. ಅದು ಅಳ್ಕೊಂಡಿರ್ತೈತ್ರಿ.
ಈಗ ಪ್ಲೇಟಿಗೆ ಸರ್ವ್ ಮಾಡ್ತೀನಿ ನೋಡಿರಿ. ತುಂಬ ರುಚಿ ಅಂದರೆ ತುಂಬ ರುಚಿ ಆಗುತ್ತೆ ರೀ. ಈ ಈ ಥರ ಕಿಚಡಿ ಒಮ್ಮೆ ಮಾಡಿ ನೋಡಿರಿ. ಈ ವಿಡಿಯೋ ನಿಮಗೆ ಲೈಕ್ ಆದ್ರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಉಪವಾಸಕ್ಕೆ ಮಾಡೋದ್ರಿಂದ ನಾನು ಇದರಲ್ಲಿ ಸಾಸಿವೆ, ಈರುಳ್ಳಿ ಏನೂ ಹಾಕ್ತಾಯಿಲ್ಲ. ಅರಿಶಿನ ನಿಮಗೆ ಬೇಕಂದರೆ ಹಾಕ್ಕೋಬೋದು. ಇಲ್ಲಿ ನಾನು ಅರಿಶಿನ ಸಮೇತ ಹಾಕಿಲ್ಲ. ಮೇಲೆ ಸ್ವಲ್ಪ ಕೊತ್ತಂಬರಿ ಉದುರಿಸಿ ಬಿಡ್ತೇನೆ ರೀ. ಸವಿಯಲು ಸಿದ್ಧ ಆಗಿದೆ ನಮಗೆ ಸಾಬುದಾನಿ ಕಿಚಡಿ. ಉಪವಾಸ ಇದ್ದರೂ ಸಾಯಂಕಾಲ ರಾತ್ರಿ ಬೇಕಂದರೆ ಮಾಡಿಕೊಂಡು ತಿನ್ಬೋದು. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡ್ರಿ. ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಮುಂದೆ ಸರಿ ಮಾಡ್ಕೋತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಮಹಾಶಿವರಾತ್ರಿಯ ಶುಭಾಶಯ.